ಬೇಸಿಗೆ ರಜೆ ಮುಗಿತಾ ಬಂತು. ಮಕ್ಕಳ ಲಂಚ್ ಬಾಕ್ಸಿಗೆ ಇನ್ನು ದಿನ ಏನು ತಿಂಡಿ ಮಾಡೋದು ಅನ್ನೋದು ತಾಯಂದಿರ ಚಿಂತೆ ಆಗತ್ತಲ್ಲ. ಇವತ್ತು ಲಂಚ್ ಬಾಕ್ಸಿಗೆ ರುಚಿಕರವಾಗಿ ಮಕ್ಕಳಿಗೆ ಇಷ್ಟ ಆಗೋ ಥರ ಒಂದು ರೊಟ್ಟಿ ರೆಸಿಪಿ ಒಟ್ಟಿಗೆ ನಾನು ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ರೊಟ್ಟಿ ಅಥವಾ ಚಪಾತಿ ಯಾವುದೇ ಮಾಡಿದ್ರೂ ಬಿಸಿ ಇದ್ದಾಗ ತಿನ್ಬೋದು, ತಣಿದ ಮೇಲೆ ಅದು ಗಟ್ಟಿಯಾಗತ್ತೆ ಅಂತ ಕಂಪ್ಲೇಂಟ್ ಇರುತ್ತೆ. ಈ ರೊಟ್ಟಿ ತಣಿದ ಮೇಲೂ ಸಹ ತುಂಬ ಮೃದುವಾಗಿರುತ್ತೆ ಮತ್ತು ಇದಕ್ಕೆ ಸೈಡ್ ಡಿಶ್ನ ಅವಶ್ಯಕತೆಯೇ ಇಲ್ಲ. ಚಟ್ನಿ ಪುಡಿ, ಮೊಸರು ಅಥವಾ ತುಪ್ಪದ ಜೊತೆ ಎಲ್ಲ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ. ಅದಕ್ಕೂ ಮುಂಚೆ ನಾನಿವತ್ತು ರೊಟ್ಟಿ ಮಾಡಲಿಕ್ಕೆ ಅಗಾರೋದವರ ಕಾಸ್ಟ್ ಐರನ್ ತವಾನ ತರಿಸಿದ್ದೀನಿ. ತುಂಬ ಹೆವಿಯಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬ ತಿಕ್ಕಾಗಿದೆ. ಈ ರೀತಿ ರೊಟ್ಟಿಗಳನ್ನು ಮಾಡಲಿಕ್ಕೆ, ಚಪಾತಿ, ಪರೋಟ, ಆಮೇಲೆ ಹೋಳಿಗೆ ರೆಸಿಪಿಗಳನ್ನು ಮಾಡಲಿಕ್ಕೆ ಇದು ತುಂಬಾ ಯೂಸ್ ಆಗುತ್ತೆ. ಒಮ್ಮೆ ಇದು ಕಾದು ಬಿಟ್ಟರೆ ಸಣ್ಣ ಉರಿಯಲ್ಲಿ ನೀವು ತುಂಬ ಬೇಗ ಬೇಗ ಬೆಳಗಿನ ಗಡಿಬಿಡಿಗೆ ತುಂಬ ಬೇಗ ಬೇಗನೆ ಮಾಡ್ಕೊಳ್ಬೋದು. ಇದನ್ನು ಮಾಡಲಿಕ್ಕೆ ನಾನು ಒಂದು ಕಪ್ಪಿನಷ್ಟು ಗಟ್ಟಿ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಈ ಅವಲಕ್ಕಿಯನ್ನು ಎರಡು ಸಲ ಚೆನ್ನಾಗಿ ತೊಳೆದು ಒಂದು ಇಪ್ಪತ್ತು ನಿಮಿಷ ಅವಲಕ್ಕಿ ಮೆದುವಾಗೋ ತನಕ ನೆನೆಸ್ಕೋಬೇಕಾಗತ್ತೆ. ಆದಷ್ಟು ಗಟ್ಟಿ ಅವಲಕ್ಕಿ ತೊಗೊಳ್ಳಿ, ಮೆದು ಅವಲಕ್ಕಿ ಆದರೆ ಹಿಟ್ಟು ತುಂಬ ಮೆದುವಾಗ್ಬಿಡತ್ತೆ. ಹಾಗಾಗಿ ಗಟ್ಟಿ ಅವಲಕ್ಕಿ ತೊಗೊಳ್ಳೋದು ಒಳ್ಳೆಯದು. ಇದನ್ನೊಂದು ಇಪ್ಪತ್ತು ನಿಮಿಷ ಅಥವಾ ಒಂದು ಹದಿನೈದು ನಿಮಿಷ ನೆನೆಸ್ಕೊಂಡ್ರೆ ಸಾಕಾಗತ್ತೆ. ಅವಲಕ್ಕಿ ನೀರನ್ನೆಲ್ಲ ಹೀರಿ ಚೆನ್ನಾಗಿ ನೆಂದಿದೆ. ಈ ರೀತಿ ಹುಡಿ ಹುಡಿ ಆದಮೇಲೆ ರೊಟ್ಟಿ ಮಾಡುವಂತಹ ಅಥವಾ ಒಂದು ಮಿಕ್ಸಿಂಗ್ ಬೌಲಿಗೆ ನಾನು ಇದನ್ನು ಅವಲಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟೇ ಬ್ರೇಕ್ಫಾಸ್ಟ್ ರೆಸಿಪಿಗಳಿದ್ದರೂ ಬೆಳಗಿನ ಗಡಿಬಿಡಿಗೆ ಸಾಕಾಗೋದೇ ಇಲ್ಲ. ಹೊಸ ಹೊಸದನ್ನು ಕೇಳ್ತಾ ಇದ್ದಾರೆ ಮಕ್ಕಳು ಅಂತಂದರೆ ಖಂಡಿತ ನೀವು ಈ ರೊಟ್ಟಿಯನ್ನು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೆಂದಿರೋಂತಹ ಅವಲಕ್ಕಿಯನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಕೈ ಕೈನಲ್ಲೇ ಇದನ್ನು ಕಿವುಚಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಚೆನ್ನಾಗಿ ನೆಂದಿರೋದ್ರಿಂದ, ನೀರಿನ ಪಸೆ ಇರೋದ್ರಿಂದ ಅದಕ್ಕೆ ನೀರು ಹಾಕಬೇಕು ಅಥವಾ ರುಬ್ಬಬೇಕು ಅಂತ ಏನೂ ಇಲ್ಲ, ಕೈನಲ್ಲೇ ಪುಡಿ ಆಗುತ್ತೆ. ಇದಕ್ಕೆ ಹೆಚ್ಚಿರುವಂತಹ ಈರುಳ್ಳಿ, ಹೆಚ್ಚಿರುವಂತಹ ಹಸಿಮೆಣಸಿನ್ಕಾಯಿ, ತುರಿದಂತಹ ಶುಂಠಿಯನ್ನು ಹಾಕ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿರುವಂತಹ ಮೆಂತ್ಯ ಸೊಪ್ಪು ಮತ್ತು ಹುರಿದು ದಪ್ಪ ದಪ್ಪವಾಗಿ ಪುಡಿ ಮಾಡಿರುವಂತಹ ಶೇಂಗಾ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪಿನ ಬದಲಾಗಿ ಸಬ್ಬಸಿಗೆ ಸೊಪ್ಪನ್ನು ಬೇಕಾದ್ರೂ ಹಾಕೋಬೋದು, ಇಲ್ಲ ಇದ್ದರೆ ಹಾಕಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಅರ್ಶಿನದ ಪುಡಿ ಮತ್ತು ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ತುಂಬ ಖಾರ ಆದರೆ ಇಷ್ಟ ಆಗಲ್ಲ ಅಂತ ಬೇಕಿದ್ರೆ ನೀವು ಅಚ್ಕಾರದ ಪುಡಿ ಹಾಕೋಬೋದು. ಇಲ್ಲಿ ಒಂದು ಮೂರು ಚಮಚದಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟನ್ನು ಹಾಕೋದ್ರಿಂದ ರುಚಿ ಸಹ ಚೆನ್ನಾಗಿರುತ್ತೆ ಅದು, ಮತ್ತು ಬೇಗನೆ ಗಟ್ಟಿ ಆಗಲ್ಲ, ತಣಿದ ಮೇಲೆ ಗಟ್ಟಿ ಆಗಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಮ್ಮೆ ಇದನ್ನು ಚೆನ್ನಾಗಿ ಈ ರೀತಿ ಕೈನಿಂದಾನ ಕಲಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಸೊಪ್ಪು ಎಲ್ಲ ಹಾಕಿರೋದ್ರಿಂದ ನೀರಿನ ಅವಶ್ಯಕತೆ ಬೀಳೋದಿಲ್ಲ. ಬೇಕಾದರೆ ಒಂಚೂರು ನೀರನ್ನು ಚಿಮುಕಿಸ್ಕೊಂಡು ಮೆದುವಾದಂತಹ ಹಿಟ್ಟನ್ನು ತಯಾರಿಸ್ಕೋಬೇಕು. ರೊಟ್ಟಿಯನ್ನು ತಟ್ಟಲಿಕ್ಕೆ ಯಾವ ಹದದಲ್ಲಿ ಬೇಕೋ ಆ ಹದದಲ್ಲಿ ಹಿಟ್ಟನ್ನು ತಯಾರಿಸ್ಕೊಳ್ಳಿ. ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಸವರಿ ಇದನ್ನೇ ನೆನೆಯಕ್ಕೆ ಬಿಡಬೇಕಂತಿಲ್ಲ, ತಕ್ಷಣಕ್ಕೆ ರೊಟ್ಟಿಯನ್ನು ಮಾಡ್ಕೊಳ್ಳೋದು. ರೊಟ್ಟಿ ಶೀಟ್ ಅಥವಾ ಬೇಕಿಂಗ್ ಶೀಟ್ ಅಂತ ಏನು ಹೇಳ್ತಾರೆ, ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಇವಾಗ ರೊಟ್ಟಿಯನ್ನು ತಟ್ಕೊಳ್ಳೋಣ. ಇದ್ರ ಬದಲಾಗಿ ನಿಮ್ಮ ಹತ್ರ ಬಾಳೆ ಎಲೆ ಇದ್ದರೆ ಬಾಳೆ ಎಲೆಯಲ್ಲಿ ಸಹ ರೊಟ್ಟಿಯನ್ನು ಮಾಡ್ಕೊಳ್ಬೋದು.
ರೊಟ್ಟಿ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡ ದೊಡ್ಡ ಉಂಡೆಗಳನ್ನ ತಗೊಂಡು ಎಣ್ಣೆ ಸವರಿನಂತಹ ಶೀಟ್ ಮೇಲೆ ಆದಷ್ಟು ತೆಳುವಾಗಿ ರೊಟ್ಟಿಯನ್ನು ಹಚ್ಕೊಳ್ಳಿ. ರೊಟ್ಟಿಯನ್ನು ಹಚ್ಚಲಿಕ್ಕೆ ಚೂರು ಕಷ್ಟನೂ ಆಗೋದಿಲ್ಲ, ಹರಿಯೋದು ಮುರಿಯೋದು ಅದು ಏನೂ ಆಗಲ್ಲ. ಆರಾಮಾಗಿ ತೆಳುವಾಗಿ ರೊಟ್ಟಿಯನ್ನು ಮಾಡ್ಕೊಳ್ಬೋದು. ತೆಳುವಾಗಿ ಇದ್ದರೆ ರೊಟ್ಟಿ ತಿನ್ನಲಿಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತು ನಾನು ಆಗಲೇ ಹೇಳ್ದ ಹಾಗೆ ಇದಕ್ಕೆ ಅವಲಕ್ಕಿ ಮತ್ತು ಕಡಲೆ ಹಿಟ್ಟನ್ನು ನಾನು ಹಾಕಿರೋದ್ರಿಂದ ರೊಟ್ಟಿ ತುಂಬ ಬೇಗ ಗಟ್ಟಿ ಆಗಲ್ಲ, ಮೆದುವಾಗೇ ಇರುತ್ತೆ. ಇದನ್ನು ಮಾಡಲಿಕ್ಕೆ ನಾನು ಈ ಕಾವಲಿಯನ್ನು ಬಿಸಿಗಿಟ್ಕೊಂಡಿದ್ದೇನೆ. ಇದೆಲ್ಲ ಪ್ರೀ ಸೀಸನ್ಡ್ ಆಗಿರುತ್ತೆ, ಇದನ್ನೇನು ಸೀಸನಿಂಗ್ ಮಾಡಬೇಕನ್ನೋ ಅಗತ್ಯ ಇಲ್ಲ. ತಂದ ತಕ್ಷಣ ಇದನ್ನು ಚೆನ್ನಾಗಿ ವಾಶ್ ಮಾಡಿ ಬಿಸಿ ಮಾಡಿಬಿಟ್ಟು ಎಣ್ಣೆ ಸವರಿ ಇದನ್ನು ರೊಟ್ಟಿ ಮಾಡಲಿಕ್ಕೋ ಅಥವಾ ಪರೋಟಗಳನ್ನು ಮಾಡಲಿಕ್ಕೋ ನೀವು ಯೂಸ್ ಮಾಡ್ಬೋದು. ಕಬ್ಬಿಣದಾಗಿರೋದ್ರಿಂದ ತುಂಬ ಬೇಗ ಕಾದು ಅದು ಸಣ್ಣ ಉರಿಯಲ್ಲೇ ನಿಮಗೆ ಬೇಗ ಬೇಗ ರೊಟ್ಟಿಗಳನ್ನು ಮಾಡ್ಕೊಳ್ಬೋದು. ಒಮ್ಮೆ ಚೆನ್ನಾಗಿ ಕಾದು ಬಿಟ್ಟರೆ ನಿಮಗೆ ಬೇಗ ಬೇಗ ಆಗಿಬಿಡತ್ತೆ. ಮತ್ತು ಕಾಸ್ಟ್ ಐರನ್ ತವಾಗಳು ಅಥವಾ ಪಾತ್ರೆಗಳನ್ನು ಯೂಸ್ ಮಾಡೋದ್ರಿಂದ ಐರನ್ ಕಂಟೆಂಟ್ ಸಹ ನಮ್ಮ ದೇಹಕ್ಕೆ ಆಹಾರದಲ್ಲಿ ಆಹಾರದಿಂದ ದೇಹಕ್ಕೆ ಸೇರತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ಬೇಗ ಬೇಗ ಬೆಂದಿದೆ ಅಂತ. ಗರಿ ಗರಿ ಆಗೋ ತನಕ ಬೇಯಿಸ್ಕೊಂಡ್ರೆ ರುಚಿಕರವಾಗಿರುವಂತಹ ಅವಲಕ್ಕಿ ರೊಟ್ಟಿ ತಯಾರಾಗುತ್ತೆ. ಈ ರೊಟ್ಟಿಗೆ ನಾವು ಎಲ್ಲ ಮಸಾಲೆಗಳನ್ನು ಹಾಕಿರೋದ್ರಿಂದ ಸೈಡ್ ಡಿಶ್ನ ಅವಶ್ಯಕತೆಯೂ ಇಲ್ಲ. ಚಟ್ನಿ ಪುಡಿ ಜೊತೆ ಮೊಸರು ಜೊತೆ ನಾನು ಈ ರೊಟ್ಟಿಯನ್ನು ಸರ್ವ್ ಮಾಡ್ತಾ ಇದ್ದೀನಿ. ರೊಟ್ಟಿ ಮಾಡಿ ಆದಮೇಲೆ ತವಾವನ್ನು ಪೂರ್ತಿಯಾಗಿ ತಣ್ಣಗಾದ ಮೇಲೆ, ಒಮ್ಮೆ ಪೂರ್ತಿಯಾಗಿ ತಣ್ಣಗಾಗಬೇಕು, ಬಿಸಿ ತವಾವನ್ನು ತೊಳಿಬಾರ್ದು. ಪೂರ್ತಿಯಾಗಿ ತಣ್ಣಗಾದ ಮೇಲೆ ನೀರಿನಲ್ಲಿ ತೊಳೆದು ನೀಟಾಗಿ ಒಂದು ಟಿಶ್ಯೂ ಪೇಪರ್ ಅಥವಾ ಕಿಚನ್ ಟವಲಿಂದ ಇದನ್ನು ಒರೆಸಿ ಒಂದೇ ಒಂದು ಡ್ರಾಪ್ನಷ್ಟು ಎಣ್ಣೆ ಹಾಕಿಬಿಟ್ಟು ಎಣ್ಣೆನ ಪೂರ್ತಿಯಾಗಿ ಕಾವಲಿ ಮೇಲೆಲ್ಲ ಸವರಿ ಇಟ್ಕೊಂಡ್ರೆ ಇದು ತುಕ್ಕು ಹಿಡಿಯೋದಿಲ್ಲ. ಮತ್ತೊಮ್ಮೆ ನಿಮಗೆ ಮಾಡುವಾಗ ತುಂಬಾ ಈಸಿ ಆಗುತ್ತೆ. ನೋಡಿದ್ರಲ್ಲ, ಈ ಕಾವಲಿಯನ್ನು ತಂದು ರೊಟ್ಟಿಯನ್ನು ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.